ರಾಜಕಾರಣಿ ಹಾಗೂ ಅಧಿಕಾರಿಗಳಿಗೆ ಸಿಂಹ ಸ್ವಪ್ನವಾಗಿ ನ್ಯಾಯಕ್ಕಾಗಿ ಸದಾ ಹೋರಾಡುವ ವ್ಯಕ್ತಿ.
ಈ ಕೆಲಸ ಮಾಡಲಿಕ್ಕೆ ತಮಗೆ ಏನಾದರೂ ಒಂದು ಸ್ಫೂರ್ತಿ ಇದೆಯಾ?
ಯಾರಿಗೆ ಯಾವ ಇಲಾಖೆಯಿಂದ ಏನಾಗಬೇಕಾಗಿತ್ತು, ಏನು ಅನ್ಯಾಯ ಆಗಿದೆ, ಅದ್ರ ಪರ ನಾವು ಹೋರಾಟ ಮಾಡ್ತೀವಿ.
ನೊಂದವರ ಧ್ವನಿಯಾಗಿ ನ್ಯಾಯದ ಪರವಾಗಿ ಮುಂಚೂಣಿಯಲ್ಲಿ ನಿಂತು ಹೋರಾಟ.
ನಿಮ್ಮ ಸಮಿತಿಯಿಂದ ಈ ನೀರು ಮತ್ತು ಬರ ಇದಕ್ಕೆ ಸಂಬಂಧಪಟ್ಟಂಗೆ ಏನಾದರೂ ಅಧಿಕಾರಿಗಳ ಗಮನಕ್ಕೆ ತಂದಿದ್ದೀರಾ ಸರ್?
ವಿಶೇಷ ತಂಡ ರಚನೆ ಮಾಡಿ ಅಲ್ಲಿ ಗಮನ ಹರಿಸಿ ಅಂತ ಸಹ ನಾವು ಗಮನಕ್ಕೆ ತಂದಿದ್ದೀವಿ. ನಾವು ನೊಂದವರ ಧ್ವನಿ ಆಗಬೇಕು ಅಂತ ಮಾಡ್ತಿದ್ದೀವಿ ಹೊರತು ಯಾವುದೇ ಹಣದ ಆಮಿಷಕ್ಕೆ ನಾವು ಹೋರಾಟ ಮಾಡ್ತಾ ಇಲ್ಲ.
ಹೋರಾಟ, ನೀರಿಗಾಗಿ ಹೋರಾಟ.
ಮನೆ ಮಠ ಕಳೆದುಕೊಂಡ್ರು ನಿರಂತರ ಸಮಾಜ ಸೇವೆ.
ಚಿಕ್ಕಣ್ಣವರು ರಾಜಕಾರಣಿಗಳ ಜೊತೆಗೆ ಸ್ನೇಹ ಬೆಳೆಸ್ಕೊಳ್ತಾರೆ, ಅಧಿಕಾರಿಗಳ ವಿರುದ್ಧ ದಂಗೆ ಏಳ್ತಾರೆ.
ಪರ ಅಥವಾ ವಿರೋಧ ಅಂತಲ್ಲ, ಯಾರೇ ಆಗಿರ್ಲಿ ಕೆಲಸ ಅವರವರ ಹಂತದಲ್ಲಿ ಏನೇನು ಕೆಲಸ ಮಾಡಬೇಕು ಆ ಕೆಲಸಗಳು ಅವ್ರು ಮಾಡಬೇಕು. ಅದನ್ನ ನಾನೇ ಮಾಡಿದ್ರು ಆಗಲಿ ಅಥವಾ ಬೇರೆ ಯಾರೇ ರಾಜಕೀಯದವ್ರು ಮಾಡಿದ್ರು ತಪ್ಪು ತಪ್ಪೇ ಆಗಿರುತ್ತೆ.
ಹ್ಯೂಮನ್ ರೈಟ್ಸ್ ಪ್ರೊಟೆಕ್ಷನ್ ಕಮಿಟಿ ರಾಜ್ಯಾಧ್ಯಕ್ಷ BM Chikkanna.
ಚಿಕ್ಕಣ್ಣರೆಲ್ಲೋ ಒಂದ್ ಕಡೆಗೆ ಭಾರತೀಯ ಜನತಾ ಪಕ್ಷದ ಶಾಸಕರಾಗಿರ್ತಕ್ಕಂಥ ಮುನ್ರಾಜು ಪರವಾಗಿ ಒಲವಿದ್ದಾರೆ ಅಂತ.
ಕೆರೆ ವಿಚಾರದಲ್ಲಿ ಬಂದಾಗ ನನ್ನ ಹೋರಾಟನೂ ಜಾಸ್ತಿ ಇದೆ.
ನಿಮ್ಮ ನ್ಯೂಸ್ 81 ಕನ್ನಡದಲ್ಲಿ ವಿಶೇಷ ಸಂದರ್ಶನ, ನಮ್ಮೂರ ಸಾಧಕರ ಹಾದಿ. ಇದು ಸತ್ಯದ ಪ್ರತಿಬಿಂಬ.